ಟೆಕ್ ಪಾರ್ಕ್ ಕಂಪ್ನಿಯ ರೆಪ್ರೆಸೆಂಟೇಟಿವ್ ಆಗಿರ್ತಕ್ಕಂಥ ಸಾತ್ವಿಕ್ ಸರ್ ಅವರು ಹಾಗೂ ನಮ್ಮ ವಡ್ರಟ್ಟಿ ಗ್ರಾಮದ ನಮ್ಮ ಹಾಗೂ ನಮ್ಮ ಕಾಲೇಜಿನ ಅಡ್ಮಿನಿಸ್ಟ್ರೇಟಿವ್ ಡೈರೆಕ್ಟರ್ ಆಗಿರ್ತಕ್ಕಂಥ ಕೃಷ್ಣ ಪ್ರಸಾದ್ ಸರ್ ಅವರೇ ಹಾಗೂ ಅಕಾಡೆಮಿಕ್ ಡೈರೆಕ್ಟರ್ ಆಗಿರ್ತಕ್ಕಂಥ ನಳಿನಿ ಮೇಡಮ್ ಅವರೇ ಹಾಗೂ ನಮ್ಮ ಕರೆಗೆ ಹೋಗೊಟ್ಟು ಇಲ್ಲಿ ಬಂದಿರತಕ್ಕಂಥ ಸುಮಾರು 20ಕ್ಕೂ ಹೆಚ್ಚು ವಿಶ್ವವಿದ್ಯಾಲಯಗಳಿದೆ. ನೀವು ಯಾವ ವಿಶ್ವವಿದ್ಯಾಲಯದಲ್ಲಿ ಟೈಅಪ್ ಆಗಿರೋದು ಮಾತುಕತೆ ಹಂತದಲ್ಲಿದೆ. ಆದರೆ ನಮ್ಮ ವಿದ್ಯಾನಿಕೇತನ್ ಸಂಸ್ಥೆ ಇಡೀ ಕರ್ನಾಟಕದಲ್ಲಿ ಪ್ರಪ್ರಥಮ ಬಾರಿಗೆ ಒಂದು MOU energy ವಿದ್ಯಾ ಜೊತೆ ಮಾಡ್ಕೊಂಡಿರೋದು ಯಾವ ಉದ್ದೇಶ ಅಂತ ನೋಡಿದಾಗ ನಮ್ಮ ವಿದ್ಯಾ
ಅಂದರೆ ಭಾರತದ ಯಾವುದೇ ವಿಶ್ವವಿದ್ಯಾಲಯಗಳಲ್ಲಿ ಕಡಿಮೆ ಆಗಲಾರ್ದಂಥ ಶೈಕ್ಷಣಿಕ ಸಂಪನ್ಮೂಲಗಳನ್ನು ನಾವು ಒದಗಿಸಬೇಕು. ವಿದ್ಯಾನಿಕೇತನ ಅದೇ ರೀತಿ ಪ್ರಯಾಣಿಸ್ತಾ ಬಂದಿದೆ. ಸೊ ಆ ನಿಟ್ಟಿನಲ್ಲಿ ಇವತ್ತು ಎನರ್ಜಿ ವಿದ್ಯಾ ಎನ್ನುವ ಒಂದು ಹೊಸ ಯೋಚನೆಯಿಂದ ಕಾಮರ್ಸ್ ಮತ್ತು BBA ವಿದ್ಯಾರ್ಥಿಗಳಿಗೆ, PU commerce, BCom ಮತ್ತು BBA ವಿದ್ಯಾರ್ಥಿಗಳಿಗೆ ಈ ಕರಿಕ್ಯುಲಮ್ ಇಂಟಿಗ್ರೇಷನ್ ಆಗಿರ್ಬೋದು, ಮುಂದಿನ ದಿನಮಾನಗಳಲ್ಲಿ ನಿಮಗೆ ಒಂದು ಸರ್ಟಿಫಿಕೇಶನ್ ಕೋರ್ಸ್ಗಳಾದಂಥ GST executive, statutory executive ಆಗಿರ್ಬೋದು, ಫೈನಾನ್ಸ್ ಎಕ್ಸಿಕ್ಯೂಟಿವ್ ಆಗಿರ್ಬೋದು, ಈ ರೀತಿ ಹಲವಾರು ಕೌಶಲ್ಯಗಳನ್ನು ಒಳಗೊಂಡಂಥ ಸರ್ಟಿಫಿಕೇಟ್ಗಳನ್ನು ಒದಗಿಸಿ ನಿಮಗೆ ಕೌಶಲ್ಯಗಳನ್ನು ನೀಡುವ ನಿಟ್ಟಿನಲ್ಲಿ ತಜ್ಞರೇ ಅಂತ ಹೇಳ್ಬೋದು ನಾವು. ಕಂಪನಿಯಲ್ಲಿದ್ದಂಥ ಇವತ್ತಿನ ವಾತಾವರಣದಲ್ಲಿ ಕೇವಲ ಡಿಗ್ರಿ ಕೊಟ್ಟು ಹೊರಗಡೆ ಕಳಿಸಬಾರ್ದು. ಮಕ್ಕಳನ್ನ ಕೌಶಲ್ಯವನ್ನು ಕೊಟ್ಟು ಅವರನ್ನ ಉದ್ಯಮಿ ಮನಸ್ಥಿತಿಯಿಂದ, ಉದ್ಯಮಿ ಮೈಂಡ್ ಸೆಟ್ ಇಂದ, ಎಂಟರ್ಪ್ರಿನರ್ ಮೈಂಡ್ ಸೆಟ್ನಿಂದ ಮಕ್ಕಳು ಹೊರಗಡೆ ಹೋಗ್ಬೇಕು. ಅದೇ ರೀತಿ ಎಂಪ್ಲಾಯ್ಮೆಂಟ್ ಕೂಡ ಫುಲ್ ಎಕ್ವಿಪ್ಡ್ ಸ್ಕಿಲ್ಸ್ ಜೊತೆಗೆ ಹೊರಗಡೆ ಹೋಗ್ಬೇಕು. ಸೊ ಆ ನಿಟ್ಟಿನಲ್ಲಿ ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಆಯೋಜಿಸಿ
ಪ್ರದೇಶದ ಗಂಗಾವತಿ ಪ್ರದೇಶದ ಒಂದು ಅತ್ಯುನ್ನತ ಕಾಲೇಜು ಇದು ಕೂಡ. ಮತ್ತೆ ತುಂಬಾ ಅದೃಷ್ಟವಂತರು ಅಂತ ಸರ್ ಹೇಳ್ತಾ ಇದ್ರು. ಅದಕ್ಕಿಂತ ಜಾಸ್ತಿ ನಾನು ಹೇಳ್ಬೇಕಂತ ಹೇಳಿದ್ರೆ ನೀವು ತುಂಬಾ ಅದೃಷ್ಟವಂತರೇ ಕೂಡ, because ನಾನು ಕೂಡ BCom student. ನಾನು BCom ಮುಗಿಸಿದಾಗ ನನಗೆ ಏನ್ ಅನ್ಸಿದ್ದು ಅಂತ ಹೇಳಿದ್ರೆ, debit what comes in, credit what goes out, LIFO FIFO ಅದೊಂದೇ ನನಗೆ ಸ್ಟೇಟ್ಮೆಂಟ್ಸ್ ಗೊತ್ತಿದ್ದು. BCom graduation certificate ಮುಗಿಸ್ಕೊಂಡು ಹೊರಗೆ ಬಂದಾಗ ವೇ ಬ್ಯಾಕ್ 2011 ಅಲ್ಲಿ. So when I go to Company, I faced lots of challenge. ನನಗೆ ಪ್ರಾಕ್ಟಿಕಲ್ ಎಕ್ಸ್ಪೋಜರ್ ಇರಲಿಲ್ಲ, ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ಇರಲಿಲ್ಲ. ಸೊ 5,000 ಸಂಬಳ ಕೊಡ್ತೀನಿ, 4,000 ಸಂಬಳ ಕೊಡ್ತೀನಿ ಅನ್ನೋ ಆಫರ್ ಮಾಡುವಂಥ ಕಂಪ್ನಿಗಳಿತ್ತು. ಈಗ ನಿಮ್ಮ ಈ ಪ್ರಾಕ್ಟಿಕಲ್ ಟೂಲ್ಸ್, ಎನರ್ಜಿ ವಿದ್ಯಾದ ಏನು ಪ್ರಾಕ್ಟಿಕಲ್ ಟೂಲ್ಸ್ ಒಂದು ಅತಿ ತುಂಬಾ ದೊಡ್ಡ ಮಹತ್ವ ಏನಿದೆ ನಿಮ್ಮ BCom graduate. Start from the beginning. ನೀವು ಈಗ ಫಸ್ಟ್ ಸೆಮಿಸ್ಟರ್ ಅಲ್ಲಿ ಇರ್ಬೋದು ಅಥವಾ ಸೆಕೆಂಡ್ ಸೆಮಿಸ್ಟರ್ ಅಲ್ಲಿ, ಥರ್ಡ್ ಸೆಮಿಸ್ಟರ್ ಅಲ್ಲಿ ನೀವು GST ಅಂತ ಒಂದು ಟಾಪಿಕ್ ಬರುತ್ತೆ. ಥರ್ಡ್ ಸೆಮಿಸ್ಟರ್ ಆ GST topic ನಿಮಗೆ ಥೆರಟಿಕಲ್ ಆಸ್ಪೆಕ್ಟ್ಸ್ ಅನ್ನ ಟೀಚರ್ ನಿಮಗೆ ಎಕ್ಸ್ಪ್ಲನೇಷನ್ ಕೊಡ್ತಾ ಹೋಗ್ತಾರೆ. ಸೊ ಅದನ್ನ ಎಕ್ಸ್ಪ್ಲನೇಷನ್ಸ್ ಕೊಟ್ಟಾದ್ಮೇಲೆ ಪ್ರಾಕ್ಟಿಕಲಿ ನೀವು ಹೇಗೆ GST ನ ಫೈಲ್ ಮಾಡ್ತೀರಾ ಅನ್ನೋದನ್ನ ನೀವು ಖಂಡಿತವಾಗ್ಲೂ ನಿಮ್ಮ ಗವರ್ಮೆಂಟ್ ಪೋರ್ಟಲ್ ಅಲ್ಲೇ ನೋಡ್ಬೇಕು, ಕರೆಕ್ಟ್ ಅಲ್ವಾ? ಸೊ ಅದನ್ನ ನಾವೇನ್ ಮಾಡ್ತಾ ಇದೀವಿ, ಸಿಮ್ಯುಲೇಟೆಡ್ ಎನ್ವಿರಾನ್ಮೆಂಟ್ ಅಂದ್ರೆ it is a government portal replica ಅಂತ ಹೇಳಿದ್ರೆ it will be government portal only, government portal ತರನೇ ಇರುತ್ತೆ. So you need to register GST, you have to register a TRN, so then you have to declare a GST, all that. That gives you lots of confidence. ನಾಳೆ ನೀವು ಯಾವುದೇ ಕಂಪನಿಗೆ ಹೋದ್ರೂ ಕೂಡ, as a BCom student or a BBA student, I wanted to be a GST expert in your department or your company ಅಂತ ಹೇಳಿದ್ರೆ, they will definitely welcome you because you will have that kind of exposure. Income tax ನಾನು ಕಲಿಬಹುದು, but if I don't know how to file a income tax, if I ask anybody, you can go back and ask in your family or who are not a CA expertise, you can go back and ask them, so how to declare a income tax ಅಂತ ಕೇಳಿದ್ರೆ they don't know. ಅವರು CA ಗೆ ಕೇಳ್ತಾರೆ how to declare income tax ಅಥವಾ ಪೋರ್ಟಲ್ ಅನ್ನೋದು ಗೊತ್ತಿರಲ್ಲ. That you guys are learning in government portal replica only. That is the greatest advantage you guys will be having it. How to generate a e-PAN? How many of you are having e-PAN now? PAN card? Do you know PAN card? For what purpose we use it? Very few of them may be having a PAN card, but you know for yourself you can register a e-PAN and get a e-PAN through a portal. That we are going to guide you guys. So there are multiple platform which we have, so that we wanted to explore it and we wanted to give it to you guys and get a lots of exposure that gives you lots of employment opportunity when you go outside. ಹೊರಗಡೆ ಹೋದಾಗ ನಿಮಗೆ ತುಂಬಾ ಉದ್ಯೋಗದ ಇದು ಬರುತ್ತೆ, ಅಪರ್ಚುನಿಟಿ ಸಿಗ್ತಾ ಹೋಗುತ್ತೆ, ಅವಕಾಶಗಳು ಸಿಗ್ತಾ ಹೋಗುತ್ತೆ ನಿಮಗೆ, ಕಂಪ್ನಿಗಳೇ ನಿಮ್ಮನ್ನು ಕರೀತಾರೆ. ಸೊ that definitely management ಆಗಿರ್ಬೋದು, ಪ್ರಿನ್ಸಿಪಲ್ ಸರ್ ಆಗಿರ್ಬೋದು, ಅಥವಾ ಎಂಟೈರ್ ಟೀಮಿಗೆ ನಾನು ತುಂಬಾ ಅಭಿನಂದನೆ ಸಲ್ಲಿಸ್ತೀನಿ because.